ಅದೇ ಉಮೇಶ್ ಅವರ ಬಗ್ಗೆ ನಮ್ಮ ನನ್ನ ಮತಕ್ಷೇತ್ರ, ನನ್ನ ವೋಟರು, ಅವ್ರ ಬಗ್ಗೆ ಒಂದೆರಡು ಮಾತಾಡಿ ಮುಗಿಸ್ಬಿಡ್ತೀನಿ, ಜಾಸ್ತಿ ಮಾತಾಡೋದು. ಮನುಷ್ಯ ಎಲ್ಲರನ್ನೂ ನಗಿಸ್ತಾರೆ, ಹಾಸ್ಯ ಕಲಾವಿದರು ಅಂದರೆ ಅವ್ರ ಮನೆ ಪರಿಸ್ಥಿತಿ ನೋಡ್ಬಿಟ್ರೆ ಅಧ್ಯಕ್ಷರೇ ಬಹಳಷ್ಟು ಸಮಸ್ಯೆಗಳು ಇದೆ. ಬರೀ ಇಪ್ಪತ್ತು ಮೂವತ್ತು ಸೈಟು ನಾವೆಲ್ಲ ಮೂವತ್ತು ವರ್ಷದಿಂದ ನೋಡಿದಾಗ ಕೂಡ ಅವಾಗ ಯಾವ ಥರ ಇತ್ತು ಬಡತನ, ಅದೇ ಬಡತನದಲ್ಲಿ ಬರುವಂಥ ಸಣ್ಣ ಪುಟ್ಟ ಸಣ್ಣ ಪುಟ್ಟ ದುಡ್ಡಲ್ಲಿ ಇವತ್ತು ಮನೆಯನ್ನ ಸಂಸಾರವನ್ನ ಮಾಡಿದಂಥ ವ್ಯಕ್ತಿ ಒಂದು ಮಗನ್ ಕೂಡ ಅವ್ರು ಕಳ್ಕೊಂಡ್ರು. ಅವ್ರ ಹೆಂಡತಿಗೆ ಎಂಬತ್ತೈದು ವರ್ಷ ಇವಾಗ. ಕ್ಯಾನ್ಸರ್ ಅಂತ ಘೋಷಣೆ ಆದ್ಮೇಲೆ ಏನ್ ಕಿದ್ವಾಯಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು, ಯಾವ ಸರ್ಕಾರ ಸಪೋರ್ಟ್ ಮಾಡಿಲ್ಲ, ಯಾರೂ ಕೂಡ ಸಪೋರ್ಟ್ ಮಾಡಿಲ್ಲ. ಕಲಾವಿದರ ಸಂಘದವ್ರು ಕೂಡ ಸಪೋರ್ಟ್ ಮಾಡಿ ಉಮಾಶ್ರೀ ನೆನೆಸ್ಕೋಬೇಕು. ಮತ್ತೆ ಸುಮಾರು ರಾಕೇಶ್ ರಾಕ್ಲೈನವರು ಸುಮಾರು ಎಲ್ಲ ನಾವೆಲ್ಲ ಸೇರ್ಕೊಂಡು ಸಹಾಯ ಮಾಡಿದ್ದೀವಿ.
ಆಯ್ತು ಹೇಳಿ.
ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗಿ ಅಂತಿಮ ದರ್ಶನ ಮಾಡಿ ತಾವು ಕೂಡ ಹೋಗಿದ್ರಿ. ಇವತ್ತು ನಾನು ತಮ್ಮಲ್ಲಿ ಕೇಳ್ಕೊ ಅರಿಕೆ ಮಾಡ್ಕೊಳ್ಳೋದು, ಮುಖ್ಯಮಂತ್ರಿಗಳಿದ್ದಾರೆ, ವಿರೋಧ ಪಕ್ಷ ನಾಯಕರಿದ್ದಾರೆ, ಮನೆಯಲ್ಲಿ ಯಾರೂ ಒಬ್ಬ ಗಂಡು ಜೀವ ಇಲ್ಲ. ದಯಮಾಡಿ ಅವರಿಗೆ ಸರ್ಕಾರದ ವತಿಯಿಂದ ಹಿಂದೆ ನಿವೇಶನವನ್ನು ಕೊಟ್ಟಿಲ್ಲ, ಸಂಸ್ಕಾರಕ್ಕೂ ದುಡ್ಡು ಕೊಟ್ಟಿಲ್ಲ, ದಯಮಾಡಿ ಅವರಿಗೆ ಹಣ ಸಹಾಯವನ್ನ ಮಾಡಿ.
ಆಯ್ತು, ಚರ್ಚೆ ನೋಡಿ, ಇನ್ನು ಹತ್ತು ದಿವಸ ಇದೆ, ನಿಮ್ಗೆ ಬಂತು ಕೊಡ್ಬೋದು. ಈಗ ಶ್ರದ್ಧಾ ಸಂತಾಪ ಹೇಳಿ.
ಯಾಕೆಂದ್ರೆ ಎಲ್ಲ ಶಾಂತಿ ಕೋರ್ತೀವಿ, ಯಾವತ್ತು ನಾವು ಸಹಾಯ ಮಾಡ್ತೀವಿ ಅವಾಗ ನಿಜವಾಗ್ಲೂ ಕೂಡ ಶಾಂತಿ ಆಗುತ್ತೆ.
ಓಕೆ
ಅವರ ಮನೆಗೆ ದಯಮಾಡಿ ಸರ್ಕಾರದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೊತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಸರ್, ದಯಮಾಡಿ ದಯಮಾಡಿ ಸಹಾಯವನ್ನ ಮಾಡಿ ಅಂತ ನಾವು ಮನವಿಯನ್ನ ಮಾಡ್ಕೋತೀವಿ ಸರ್.
ರಾಮಮೂರ್ತಿ ಅವರು ಶ್ರದ್ಧಾ ಸರ್ಜಿ ನೀವು. ನೆಕ್ಸ್ಟ್ ಮಹೇಶ್
ದಯಮಾಡಿ ಅವರೆಲ್ಲರೂ ಕೂಡ ನಾನು ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಎಸ್ ಎಲ್ ಭೈರಪ್ಪನವರಾಗಿರ್ಬೋದು, ಮತ್ತೆ ಎಲ್ಲರೂ ಕೂಡ ಸಾಲಮ ತಿಮ್ಮಕ್ಕ ಎಲ್ಲರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ.
ಮಹೇಶ್ ತೆಂಗಿನಕಾಯಿ. ಆಯ್ತು.